ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರೆ, ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡಿರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡಿರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪು ಬೇಡ್ರಪ್ಪ. ಕಂಗ್ರ್ಯಾಚುಲೇಷನ್ ಬ್ರದರ್, ಕಂಗ್ರ್ಯಾಚುಲೇಷನ್. ಅಬ್ಬಬ್ಬಬ್ಬ, ಲಾಟ್ರಿ. ಹಿಂಗೆ ಅಭಿನಂದನೆ ಹೇಳಿಸ್ಕೊಳ್ಳೋ ಆಸೆ ನಿಮಗೂ ಅದನ? ಲಾಟ್ರಿ ಹೊಡಿಲಿ ಅಂತ ಆಸೆ ಅದನ? ಇಲ್ಲೈತಿ ನೋಡ್ರಿ ಭಾರಿ ಅವಕಾಶ. ನಮ್ಮ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐ ಎ ಅದಲ್ಲ, ಅದು ರಾಮೇಶ್ವರಂ ಕೆಫೆದಾಗ ಬಾಂಬ್ ಬ್ಲಾಸ್ಟ್ ಮಾಡಿರೋ ಮನುಷ್ಯಂದು ಫೋಟೋ ಬಿಡುಗಡೆ ಮಾಡ್ಯದ. ಆ ಫೋಟೋ ನೋಡಿಕೊಂಡು ಅವ ಎಲ್ಲರ ಸಿಕ್ಕದ ಅಂದ್ರೆ ಅವನಿಗೆ ಹಿಡ್ಕೊಟ್ಟು ಬಿಟ್ರೆ ಅಂದ್ರೆ ಹತ್ತು ಲಕ್ಷ ಬಹುಮಾನ ಕೊಡ್ತಾರಂತ. siddaramaiah ನ ಸ್ಟೈಲ್ನಾಗೆ ಹೇಳುದಾದ್ರ ಹತ್ತು ಲಕ್ಷ ರೂಪಾಯಿ. ಕಾಕಾ ಪಾಟೀಲ್ ಹುಡುಕೊಟ್ರು ಹತ್ತು ಲಕ್ಷ, ಮಹದೇವಪ್ಪ ಹುಡುಕೊಟ್ರು ಹತ್ತು ಲಕ್ಷ. ಯಾರಿಗುಂಟು ಯಾರಿಗಿಲ್ಲ ಹೇಳ್ರಪ್ಪ. ಹೀಗೆ ನೀವು ಈ ಫೋಟೋ ಕೈಯಾಗ ಇಟ್ಕೊಂಡು ಹುಡುಕ್ಲಿಕ್ಕೆ ಚಾಲು ಮಾಡಿಬಿಡ್ರಲ್ಲ. ಹಾಂ, ಮತ್ತು ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂತಂದ್ರೆ, ಹುಡುಕ್ ಕೊಟ್ಟವ್ರು ನೀವೇ ಅಂತ ಹೇಳೋದಿಲ್ಲಂತ, ಇದನ್ನು ಸೀಕ್ರೆಟಾಗೇ ಇಡ್ತಾರಂತ. ಹಂಗಂತ ಟೋಪಿ ಹಾಕೊಂಡವ್ರನ್ನೆಲ್ಲ ಹಿಡಿದು ಯಾರು ಕಾಣಿಸಿದ್ರು ಅವ್ರನ್ನ ಪೊಲೀಸ್ರ ಮೇಲೆ ಕರ್ಕೊಂಡು ಹೋಗ್ಬಿಡ್ಬೇಡ್ರಿ, ಮತ್ತು ನ್ಯೂಸೆನ್ಸ್ ಮಾಡ್ಲಿಕತ್ತೀರಂತ ಹೇಳಿ ನಿಮಗೆ ಒದ್ದು ಒಳಗೆ ಹಾಕಿಬಿಡ್ತಾರೆ. ಈ ಬಾಂಬ್ ಇಟ್ಟಿರೋ ಬಾಂಬರ್ ಅಜಮ್ಮು ಬಾಂಧವ ಅದಾನಂತ. ಹಂಗಂತ ಮ್ಯಾಲ್ ಮೇಲಿನ ವಿಚಾರಣೆದಾಗ ಗೊತ್ತಾಗ್ಯದ. ಹೆಂಗಪ್ಪ ಅಂತಂದ್ರೆ, ಇವ ಹೋಟೆಲ್ನಾಗ ಬಾಂಬ್ ಇಟ್ಟು ಬಸ್ ಏರ್ಕೊಂಡು ಹೋಗಿ ಅಲ್ಲೊಂದು ಮಸೀದಿದಾಗ ಬಟ್ಟೆ ಚೇಂಜ್ ಮಾಡಿಕೊಂಡು ಟೋಪಿನ ಅಲ್ಲೇ ಬಿಟ್ಟು ಹೋಗ್ಬಿಟ್ಟಾರಂತ. ಈಗ ಆ ಟೋಪಿ ಇಟ್ಕೊಂಡು ಪೊಲೀಸರು ತನಿಖೆ ಚಾಲು ಮಾಡಿಬಿಟ್ಟಾರ. ಒಟ್ಟು ನ್ಯಾಗವ ಪೊಲೀಸ್ ಇಲಾಖೆಗೆ, ಎನ್ ಐ ಎಗ, ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಟೋಪಿ ಹಾಕಿ ಹೋಗ್ಯಾನಂತ ಹೇಳಬಹುದು ನೋಡ್ರಿ. ಈಗ ಈ ಎನ್ ಐ ಎ ಅವರು ಹತ್ತು ಲಕ್ಷ ಬಹುಮಾನ ಘೋಷಣೆ ಮಾಡಿರೋದು ಓಕೆ. ಯಾರಿಗರೆ ಈ ಬಾಂಬ್ ಬಾಂಧವ ಸಿಕ್ಕ್ರ, ಅನುಮಾನಾಸ್ಪದ ವ್ಯಕ್ತಿ ಕಂಡ್ರ ಹಿಡ್ಕೊಡ್ಲಿ ಅಂತ ಹೇಳಿ ಒಂದು ಇನಾಮ್ ಇಟ್ಟಾರ ಅಂತ ಅನಬಹುದಪ್ಪ. ಆದ್ರೆ ನಮ್ಮ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ಏನಾಗ್ಯದಂತೀನವ್ರಿಗೆ? ಅಲ್ರಿ, ಯಾರರೇ ಎಸಿಡ್ ಹಾಕಿಸ್ಕೊಂಡ್ರೆ ಸೈಟ್ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾರೇನ್ರಿ? ಹಂಗ ಅಂದ್ಬಿಟ್ಟಾರ್ರಿ ನಿನ್ನೆ. ಈಗ ಈಸಿಯಾಗಿ ಫ್ರೀಯಾಗಿ ಸೈಟ್ ತಗೊಳ್ಳೋ ಆಸೆ ಇದ್ದವರು ಯಾರ್ದರೆ ಕೈಲಿ ಆಸಿಡ್ ಹಾಕಿಸ್ಕೋಬೇಕಾ? ಹಂಗಂದ್ರ ನಮ್ಮ ಸರ್ಕಾರಕ್ಕೆ, ಗೃಹ ಇಲಾಖೆಗೆ ತಲೆ ಕೆಟ್ಟದ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬ್ಯಾಡ ಬಿಡ್ರಿ. ಪರಮೇಶ್ವರ ಸಾಹೇಬ್ರು ನಿನ್ನೆ ಒಂದು ಕಾರ್ಯಕ್ರಮದಾಗ ಭಾಗವಹಿಸಿದ್ರು. ಅಲ್ಲಿ ಹೆಣ್ಣು ಮಕ್ಕಳ ಮ್ಯಾಲಿನ ದೌರ್ಜನ್ಯ ಅನ್ನೋ ವಿಚಾರದ ಬಗ್ಗೆ ಚರ್ಚೆ ನಡೆದಿತ್ತು. ಪರಮೇಶ್ವರ್ ಅವರಿಗೆ ಆ ಕಾರ್ಯಕ್ರಮಕ್ಕೆ ಹೋದಾಗ ಏನರೇ ಮಾತಾಡ್ಬೇಕಂತ ಬಂತಲ್ಲ, ಈಗ ಏನು ಮಾತಾಡೋದು ಅಂತ ಒಂದು ನಿಮಿಷ ಯೋಚನೆ ಮಾಡಿದ್ರು. ಮಂಗಳೂರಾಗ ಯುವಕ ಒಬ್ಬ ಯುವತಿ ಮ್ಯಾಲ ಎಸಿಡ್ ಹಾಕಿದ್ದು ನೆನಪಾಯ್ತು ನೋಡ್ರಿ. ಅದಕ್ಕೆ ರೊಚ್ಚಿಗೆದ್ದು ಬಿಟ್ರ ಅಣ್ಣ, ಕರ್ನಾಟಕ ರಾಜ್ಯದಾಗ ಎಸಿಡ್ ಮಾರಾಟವನ್ನೇ ನಿಷೇಧ ಮಾಡ್ತೀವಿ ಅಂತಂದ್ಬಿಟ್ರು. ಇದು ಇವ್ರು ಕೊಟ್ಟಿರೋ ಎರಡು ಪೆದ್ದ ಪೆದ್ದ ಡೈಲಾಗ್ನಾಗ ಮೊದಲನೇದು.
ಆಸಿಡ್ ದಾಳಿ ಸಂಬಂಧಪಟ್ಟ ಹಾಗೆ ಆಸಿಡ್ ನಿಷೇಧ ಮಾಡೋ ತರ ಪ್ರಸ್ತಾಪ ಇದೆ ಅಂತ ನಿಮ್ಗೆ.
ಹೌದು.
ಅಲ್ರಿ ಪರ್ಮಣ್ಣ, ನೀವು ಮಾರಾಟ ನಿಲ್ಲಿಸ್ಬಿಟ್ರೆ ಆಸಿಡ್ ಪ್ರೊಡಕ್ಷನ್ ನಿಂತೇ ಬಿಡ್ತದ ಹೇಳ್ರಪ್ಪ.
ಆ್ಯಸಿಡ್ ಅನ್ನೋದು ಈ ಬ್ಯಾಟ್ರಿಯಿಂದ ಹಿಡಿದು ದವಾಖಾನೆ ತನಕ ಭಾಳಷ್ಟು ಕಡೆ ಬೇಕಾಗಿರುವಂಥ ಅತಿ ಮುಖ್ಯವಾದ ಕೆಮಿಕಲ್. ಇದನ್ನು ಮಾರಾಟ ಮಾಡೋದು ನಿಲ್ಲಿಸ್ಲಿಕ್ಕೆ ಆಗ್ತದೇನ್ರಿ? ಅಥವಾ ಪ್ರೊಡಕ್ಷನ್ ನಿಲ್ಲಿಸ್ಲಿಕ್ಕೆ ಆಗ್ತದ? ಹೋಗ್ಲ್ರಪ್ಪ, ನೀವು ಮಾರಾಟ ನಿಲ್ಲಿಸ್ತೀರಿ ಅಂತ ಅಂದ್ಕೊಳ್ಳೋಣ. ಈ ಉಡಾಳ್ರ ಕೈಗೆ ಆ್ಯಸಿಡ್ ಸಿಗುವುದೇನೋ ದೊಡ್ಡ ಹೈರಾಣ ಅಂತ ತಿಳ್ಕೊಂಡ್ರೆ ನೀವು? ಈಗ ನೀವು ಗಾಂಜಾ, ಅಫೀಮ, ಡ್ರಗ್ಸ್ ಎಲ್ಲನೂ ಬ್ಯಾನ್ ಮಾಡಿರಿ, ಹೌದಿಲ್ಲ? ಹಂಗಂತ ಅವೆಲ್ಲ ಸಿಗ್ಲಾಕತ್ತಿಲ್ಲೇನೋ ಮಂದಿ ಕೈಗೆ? ಹುಕ್ಕ ಮಾರಾಟ ಇಲ್ಲ ಅಂತ ಹೇಳ್ತೀರಿ, ಈಗನೂ ಕದ್ದು ಮುಚ್ಚಿ ಹುಕ್ಕ ಸೇವನೆ ನಡೆಯಕತ್ತಿಲ್ಲೇನು? ಇಷ್ಟಕ್ಕೂ ಈ ಯಾವನರೇ ಆ್ಯಸಿಡ್ ದಾಳಿ ಮಾಡೋನು ಈ ಒಂದು ಲೀಟ್ರ್ ಆ್ಯಸಿಡ್ ಕೊಡ್ರಿ ಯಾರ್ದೋ ಮಾರಿಗೆ ಹಾಕೋದದ ಅಂತ ಹೇಳಿ ತೊಗೊಂಡು ಹೋಗ್ತಾನೇನ್ರಿ? ಯಪ್ಪ, ಸುಮ್ಮನೆ ಆವೇಶದಾಗ ಏನೇನೋ ಹೇಳಿಕೆ ಕೊಟ್ಟು ಬಿಡ್ತೀರಪ್ಪ. ಇದಕ್ಕಿಂತ ದೊಡ್ಡ ಹೇಳಿಕೆ ಮತ್ತೊಂದಂದ್ರೆ ಆ್ಯಸಿಡ್ ದಾಳಿಗೆ ಒಳಗಾದ್ರ ಸಂತ್ರಸ್ತರಿಗೆ ನಿವೇಶನ ಕೊಡಲಾಗುವುದು ಅನ್ನೋ ಸ್ಟೇಟ್ಮೆಂಟ್. ಹರಹರ ಪರಮೇಶ್ವರ, ನೀವು ಆ್ಯಸಿಡ್ ಹಾಕಿಸ್ಕೊಳ್ಳಿಕ್ಕ ಮಂದಿನ ಉತ್ತೇಜಿಸ್ಲಿಕ್ಕತ್ತಿರೋ ಏನು ಕತಿ ಅಂತಿದ? ಆ್ಯಸಿಡ್ ಹಾಕು ದುಷ್ಕರ್ಮಿಗೆ ಗಲ್ಲು ಶಿಕ್ಷೆ ಕೊಡ್ತೀವಿ, ಗುಂಡಿಟ್ಟು ಸಾಯಿಸ್ತೀವಿ, ನರ ಕಟ್ ಮಾಡ್ತೀವಿ, ಹದಿನೈದು ವರ್ಷ ಕಠಿಣ ಜೈಲು ಶಿಕ್ಷೆ ಕೊಡ್ತೀವಿ, ಇಂಥದ್ದೆಲ್ಲ ಏನಾರೇ ಅನೌನ್ಸ್ ಮಾಡೋದು ಬಿಟ್ಟು ಆ್ಯಸಿಡ್ ಹಾಕಿಸ್ಕೊಂಡವ್ರಿಗೆ ಸೈಟ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡ್ತೀರಲ್ರಿ. ಯಾರ್ರೀ ನಿಮ್ಮನ್ನೆಲ್ಲ ಮಿನಿಸ್ಟರ್ ಮಾಡಿದವರು? ಆ್ಯಸಿಡ್ ದಾಳಿಗೆ ಒಳಗಾದವ್ರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ರೂ ಸ್ವಲ್ಪ ಸೆನ್ಸಿಬಲ್ ಅನ್ನಿಸ್ತಿತ್ತಪ್ಪ. ಆದ್ರೆ ಸೈಟ್ ಕೊಡ್ತೀವಿ, ಬಂಗ್ಲೆ ಕೊಡ್ತೀವಿ ಅಂತೆಲ್ಲ ಏನ್ರಪ್ಪ ಇದು? ಅಲ್ಲ, ಈಗ ಈ ಆ್ಯಸಿಡ್ ಹಾಕಿಸ್ಕೊಳ್ಳೋರು ಎಷ್ಟು ಹಾಕಿಸ್ಕೋಬೇಕು, ಎಲ್ಲಿ ಹಾಕಿಸ್ಕೋಬೇಕು? ಥರ್ಟಿ ಫಾರ್ಟಿ ಸೈಟ್ ಸಿಗಬೇಕಂದ್ರೆ ಎಷ್ಟು ಆ್ಯಸಿಡ್ ಹಾಕೋಬೇಕು, ಫಾರ್ಟಿ ಸಿಕ್ಸ್ಟಿ ಸೈಟ್ ಬೇಕಂದ್ರೆ ಎಷ್ಟು ಆ್ಯಸಿಡ್ ಹಾಕಿಸ್ಕೋಬೇಕು, ಇದೆಲ್ಲನೂ ಡೀಟೇಲ್ಸ್ ಕೊಟ್ಬಿಡ್ರಲ್ಲ, ಮತ್ತೆ ಯಾಕೆ ಬಿಡ್ತೀರಿ? ಪರಮೇಶ್ವರ್ ಅವ್ರ, ನೀವು ಹಿಂಗೆ ಇದ್ದಿದ್ದಿಲ್ರಪ್ಪ, ಶಾಣೆ ಇದ್ರಿ ನೀವು. ಆದ್ರೆ ಬರ್ಬರ್ತ Siddu, D K Shi, Priyank Kharge ಅವ್ರ ಜೋಡಿ ಕೂಡಿ ಹೆಂಗೆ ಆಗ್ಬಿಟ್ಟಿರಿ ನೋಡ್ರಿ ಅಮ್ಮ, ನಿಮ್ಗೆ ನೀವು ನೋಡ್ಕೋರಿ. ಯಪ್ಪ, ಸಿಕ್ಕಾಪಟ್ಟೆ ಬೈದು ಬಿಟ್ಟೆ ಅನ್ನಿಸ್ತದ, ಸುಸ್ತಾಯ್ತು. ಆದರೂ ಸಮಾಧಾನ ಆಗಲಾಗೆ ನೋಡ್ರಪ್ಪ. ಇರ್ರಿ ಇರ್ರಿ, ಇವತ್ತು ನಾಳೆನೋ ರಂಗಣ್ಣನೇ ವಿಚಾರಿಸ್ಕೋತಾರೆ ಇರ್ರಿ ನಿಮ್ಮನ್ನ. ಮೊನ್ನೆ ಮಾರ್ಚ್ ಐದನೇ ತಾರೀಕು ರಾತ್ರಿ ಎಂಟು ಐವತ್ತೇಳಕ್ಕೆ ಒಂದು ಲಘು ಭೂಕಂಪ ಆಯಿತು. ಗೊತ್ತಾ ನಿಮ್ಗೆ? ನೆನಪಾಯ್ತಾ? ಹ್ಞೂ, ಎಂಟು ಐವತ್ತೇಳಕ್ಕೆ ಭೂಕಂಪ ಶುರು ಆಗಿದ್ದು ಒಂಬತ್ತುವರೆಗೆ ಸರಿ ಹೋಯ್ತು ನೋಡ್ರಿ. ಇದು ಇಡೀ ಜಗತ್ತನ್ಯಾಗೆ ನಡೆದಿರೋ ಭೂಕಂಪ. ಹಾಂ, ವರ್ಚುವಲ್ ವರ್ಲ್ಡ್ ಅಂತಾರಲ್ಲ, ಆ ಜಗತ್ತು ನಡುಗಿ ಹೋಗ್ಬಿಟ್ಟಿತ್ತು. ಹೌದ್ರಿ, ಮೊನ್ನೆ ರಾತ್ರಿ ಅರ್ಧ ತಾಸದ ಮಟ್ಟಿಗೆ Facebook, instagram ಸಡನ್ನಾಗಿ ಡೌನ್ ಆಗಿಬಿಟ್ಟಿತ್ತು. ಇದ್ದಕ್ಕಿದ್ದಂಗೆ ಲಾಗೌಟ್ ಆಯಿತು. ಆಮೇಲೆ ಲಾಗಿನ್ ಮಾಡಲಿಕ್ಕೂ ಬರಾಕತ್ತಿದ್ದಿಲ್ಲ. ಎಷ್ಟೊಂದು ಮಂದಿ ಹ್ಯಾಕ್ ಆಗಿಬಿಟ್ಟದಂತ ಗಾಬರಿ ಆಗಿಬಿಟ್ಟಿದ್ರು. ಇನ್ನೊಂದಷ್ಟು ಮಂದಿ ಅಪ್ಲಿಕೇಶನ್ ಡಿಲೀಟ್ ಮಾಡಿ ಮತ್ತೆ ಇನ್ಸ್ಟಾಲ್ ಮಾಡ್ಲಿಕ್ಕೆ ನೋಡ್ತಾರ, ಅವ್ರಿಗೆ ಫೇಸ್ಬುಕ್ಕೇ ಅಪ್ಲಿಕೇಶನೇ ಸಿಗಾಕತ್ತಿದ್ದಿಲ್ಲ. ಹೇ, ನನ್ನ ಫೋಟೋ ಹೋದ್ವು, ಎಷ್ಟೊಂದು ಫೋಟೋ ವಿಡಿಯೋ ಹಾಕಿದ್ದೆ, ಎಲ್ಲ ಹೋಯ್ತು ಎಲ್ಲ ಹೋಯ್ತು ಅಂತ ಗೋಳಾಡ್ಲಿಕತ್ತಿದ್ರಪ್ಪ.
ನಾ ಎಷ್ಟೊಂದು ಪೋಸ್ಟ್ ಹಾಕಿದ್ಯಾ, ಎಷ್ಟು ಬರೆದಿದ್ಯಾ, ಎಷ್ಟು ಲೈಕ್ಸ್ ಬಂದಿತ್ತು, ಎಷ್ಟು ಕಮೆಂಟ್ಸ್ ಬಂದಿತ್ತು, ಎಲ್ಲ ಹೋಯ್ತಲ್ಲೋ ಅಂತ ಅಳ್ಲಿಕತ್ತಿದ್ರು. ಸಾವಿರಾರು ಫಾಲೋವರ್ಸು ಫ್ರೆಂಡ್ಸ್ ಇದ್ರು, ಎಲ್ಲ ಹೋಗ್ಬಿಟ್ರಲ್ಲಪ್ಪ ಅಂತ ವಿಲ ವಿಲ ಒದ್ದಾಡಿ ಮಾರ್ಕ್ ಜುಕರ್ಬರ್ಗಂಗೆ ಶಾಪ ಹಾಕಿದ್ದೆ ಹಾಕಿದ್ದು. ಇಷ್ಟು ದಿನ ಟ್ವಿಟರ್ ಕಡೆ ಮಾರಿನೇ ಹಾಕ್ಲಾರ್ದವರು Facebook Instagram ಡೌನ್ ಆದ ಕೂಡಲೇ ಏನಾಗ್ಯದಂತ ತಿಳ್ಕೊಳಿಕ ಟ್ವಿಟರ್ ಕಡೆ ಓಡೋಡಿ ಬಂದ್ರು ನೋಡ್ರಿ. ವಾಟ್ಸಪ್ನಾಗೂ ತಮ್ಮ ಗೋಳು ಹೇಳ್ಕೊಂಡ್ರು. ಎಲ್ಲದಕ್ಕಿಂತ ಚಲೋ ವಿಷಯ ಏನಪ್ಪ ಅಂತಂದ್ರೆ Facebook Instagram ಲಾಗೌಟ್ ಆಗಿದ್ದಕ್ಕೆ ಭಾಳ ಮಂದಿ ಅವ್ರ ಮನ್ಯಾಗಿರೋ ಅಪ್ಪ, ಅವ್ವ, ಅಜ್ಜ, ಅಜ್ಜಿ ಇವ್ರನ್ನೆಲ್ಲ ಮಾತಾಡ್ಸಿದ್ರಂತ ಭಾಳ ವರ್ಷ ಆದ್ಮೇಲೆ. ಒಂದಿಷ್ಟು ಮಂದಿ ಅಂತೂ ಅರೆ ಇವ್ರನ್ನೆಲ್ಲ ನೋಡ್ದಂಗೆ ಐತಲ್ಲ ಅಂತ ಆಶ್ಚರ್ಯನೂ ಪಟ್ರಂತ ನೋಡ್ರಿ. ಇನ್ನ ಒಂದಿಷ್ಟು ಮಂದಿ ಮಾರ್ಕ್ ಜುಕರ್ಬರ್ಗ್ ನಮ್ಮ ಅಂಬಾನಿ ಮಗನ ಲಗ್ನಕ್ಕೆ ಹೋಗಿದ್ರಲ್ಲ, ಅದಕ್ಕೆ ಹಿಂಗಾಗಿದ್ದು, ಡ್ಯೂಟಿ ಬಿಟ್ಟು ಇಲ್ಲಿಗೆ ಬಂದಾನ ಅಂತ ಬೈಲಿಕ್ಕೆ ಚಾಲು ಮಾಡಿದ್ರು. ಅಂಬಾನಿ ಜುಕರ್ಬರ್ಗ್ ಸೇರ್ಕೊಂಡು ಏನೋ ಸ್ಕೆಚ್ ಹಾಕ್ಬಿಟ್ಟಾರ, ಇದು ಅವ್ರದೇ ಆಟ ಅಂತಾನು ಕತಿ ಕಟ್ಟಿದ್ರು. ಅಲ್ರಿ, ಅರ್ಧ ತಾಸು ರೀ, ಜಸ್ಟ್ ಅರ್ಧ ತಾಸು facebook Instagram ಇಲ್ಲಾರ್ದೆ ಬದುಕ್ಲಿಕ್ಕೆ ಆಗ್ಲಾರ್ದಂಗೆ ಆಗ್ಬಿಟ್ಟಿವ ನಾವೆಲ್ಲ. ನಿಮಗೆ ವಿಷಯ ಗೊತ್ತಾ? ಅರ್ಧ ತಾಸು Facebook Instagram ಆಫ್ ಆಗಿದ್ದಕ್ಕೆ ಜುಕರ್ಬರ್ಗಂಗೆ ಆಗಿರೋ ಲಾಸ್ ಎಷ್ಟು ಗೊತ್ತಾ? ಬರೋಬ್ಬರಿ ಎಂಟುನೂರು ಕೋಟಿ ರೂಪಾಯಿ ಅಂತ. ನಾವಿಲ್ಲಿ ಡೇಟಾ ಖರ್ಚು ಮಾಡಿಕೊಂಡು, ರೊಕ್ಕ ಟೈಮ್ ಎಲ್ಲ ಖರ್ಚು ಮಾಡಿಕೊಂಡು ಅವ್ರನ್ನು ಉದ್ಧಾರ ಮಾಡ್ಲಿಕ್ಕತ್ತೀವಿ. ಇನ್ನರೆ ಸ್ವಲ್ಪ Facebook Instagram ವ್ಯಸನ ಕಡಿಮೆ ಮಾಡ್ಕೊಳ್ಳೋಣ. ಅದನ್ನು ನಮ್ಮ ಲಾಭಕ್ಕೆ ಒಳ್ಳೇದಕ್ಕಷ್ಟ ಬಳಸ್ಕೊಂಡು ಹಿತಮಿತವಾಗಿ ಬಳಸ್ಕೊಂಡ್ರಪ್ಪ. ಹಂಗಂತೆ ನಮ್ಮ ಯೂಟ್ಯೂಬ್ ವಿಡಿಯೋಸ್ ನೋಡ್ಲಾರ್ದೆ ಇರಬೇಡ್ರಿ ಮತ್ತು. ಇನ್ನು ಲಾಸ್ಟಿಗೆ ಇವತ್ತೊಂದು ವಿಡಿಯೋ ನೋಡ್ಬಿಟ್ರಿ.
ನಿಮ್ಗೆ ಎಷ್ಟು ವಯಸ್ಸು?
ನೂರ ಎರಡು.
ನೂರ ಎರಡು. ಮಾದಪ್ಪನ ಪಾದಯಾತ್ರೆ ಮಾಡ್ತಿರೋ ವಿಶೇಷ ಏನು ಈಗ ಈ ವಯಸ್ಸಲ್ಲಿ?
ಏನು ಅಂದರೆ ದೇಶಕ್ಕೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು.
ಹಾ. ಹಾ.
ಮಳೆ ಬೆಳೆ ಇಲ್ಲದೆ ಆದ್ರದನಪ್ಪ ರೈತರು ಬದುಕೋದು.
ಹೌದು.
ಕಾಡು ಪ್ರಾಣಿಗಳು ನೀರಿಲ್ಲ, ದೇಶದಲ್ಲಿ ಉದ್ಧಾರ ಆಗುತ್ತೆ.
ಹಾ. ಹಾ. ಹಾ.
ಮೋದಿ ಬರಬೇಕು,
ಹಾ.
ಮೋದಿ ಬರಬೇಕು, ಹ್ಮ್ ದೇಶಕ್ಕೆ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
ಯಾರು ಮೋದಿ ಯಾಕೆ ಬರಬೇಕು? ದೇಶಕ್ಕೆ ಒಳ್ಳೇದಾಗೋಕೆ. ಹಾ.
ನೂರ ಎರಡು ವರ್ಷದ ಅಜ್ಜಿ ಮೋದಿ ಈ ಸಲ ಗೆದ್ದು ಮತ್ತು ಪ್ರಧಾನಿಯಾಗ್ಲಿ ಅಂತ ಹರಕೆ ಹೊತ್ತಿರೋ ವಿಡಿಯೋ ಇದು. ಈ ಅಜ್ಜಿಗೆ ನೂರ ಎರಡು ವರ್ಷ ಅಂತ ನೋಡ್ರಿ. ಈ ತಾಯಿ ಹರಕೆ ಹೊತ್ಕೊಂಡು ಮಲೆ ಮಹದೇಶ್ವರ ಬೆಟ್ಟ ಏರ್ಯಾರ. ದೇಶಕ್ಕೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ಕಾಡು ಪ್ರಾಣಿಗಳಿಗೆ ಒಳ್ಳೇದಾಗಬೇಕು, ಇದೆಲ್ಲ ಆಗಬೇಕು ಅಂದ್ರೆ ಮೋದಿನೇ ಮತ್ತು ಪ್ರಧಾನಿ ಆಗಬೇಕು. ಹೀಗೆಲ್ಲ ಹರಕೆ ಹೊತ್ಕೊಂಡು ಅಜ್ಜಿ ಬೆಟ್ಟ ಹತ್ತಾರ ನೋಡ್ರಿ. ಇಂಥವ್ರ ಆಶೀರ್ವಾದದಿಂದ ಅಲ್ಲೇನ್ರಿ ಮೋದಿಜಿನ ಇಷ್ಟು ಎತ್ತರಕ್ಕೆ ಏರ್ಸಿರೋದು. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.